Airtel ಆಫರ್ ಹೋಲಿ ಸೀಸನ್ನ ಶುಭ ಸಂದರ್ಭದ ಸಮಯದಲ್ಲಿ ಸುಮಾರಾಗಿ ಎಲ್ಲ ಟೆಲಿಕಾಂ ಸರ್ವಿಸಸ್ ಪ್ರೊವೈಡರ್ ಉಚಿತ ಆಫರ್ಗಳ ಸುರಿಮಳೆಯನ್ನ ಅನೌನ್ಸ್ ಮಾಡ್ತಾನೆ ಇವೆ. ಬೇರೆ ಇತರ ಟೆಲಿಕಾಂಗಳಿಗೆ ಹೋಲಿಸಿದಾಗ ಸ್ವಲ್ಪ ಭಿನ್ನವಾಗಿ ಆಲೋಚಿಸುತ್ತದೆ ಏರ್ಟೆಲ್. ಹೋಲಿಯ ಹಬ್ಬದ ಶುಭ ಸಂದರ್ಭದಲ್ಲಿ ಒಂದು ಸರ್ಪ್ರೈಸ್ ಆಫರ್ನಿಂದ ಮುಂದೆ ಬಂದಿದೆ ಏರ್ಟೆಲ್. ಮಾರ್ಚ್ ಹದಿಮೂರರಿಂದ ಬಳಕೆಯಲ್ಲಿ ಬರುವ ಈ ಸರ್ಪ್ರೈಸ್ ಆಫರ್ ಆಯ್ಕೆ ಮಾಡಿದ ಪೋಸ್ಟ್ ಪೇಡ್ ಚಂದಾದಾರರಿಗೆ Airtel thirty G B four G ಡೇಟಾನ ಉಚಿತವಾಗಿ ನೀಡುತ್ತಿದೆ. ಥರ್ಟಿ ಜಿಬಿ ಡೇಟಾ ತಿಂಗಳಿಗೆ ಹತ್ತು ಜಿ ಡೇಟಾದಂತೆ ಮೂರು ತಿಂಗಳ ಕಾಲ ಉಪಯೋಗಿಸಿಕೊಳ್ಳಬಹುದು. ಮೈ ಏರ್ಟೆಲ್ ಆಪ್ ಅನ್ನ ಉಪಯೋಗಿಸುವುದರ ಮೂಲಕ ಪೋಸ್ಟ್ ಪೇಡ್ ಯೂಸರ್ಸ್ ತಮ್ಮ ತಮ್ಮ ಅದೃಷ್ಟವನ್ನ ಪರೀಕ್ಷಿಸಿಕೊಳ್ಳಬಹುದು. reliance jio ಅನ್ನ ಟಾರ್ಗೆಟ್ ಮಾಡುತ್ತಾ ಭಾರತೀಯ ಏರ್ಟೆಲ್ ನೂತನವಾಗಿ ಮತ್ತೊಂದು ಟೆರಿಫ್ ಪ್ಲಾನ್ ಅನ್ನು ಸಹ ಮಾರ್ಕೆಟ್ನಲ್ಲಿ ತಂದಿದೆ. ಏರ್ಟೆಲ್ ಪ್ರಿಪೇಡ್ ಯೂಸರ್ಸ್ ರೂಪಾಯಿ ನೂರ ನಲವತ್ತೈದು ಕೊಟ್ಟು ರಿಚಾರ್ಜ್ ಮಾಡಿಸಿಕೊಳ್ಳುವುದರ ಮೂಲಕ ಫೋರ್ಟೀನ್ ಜಿಬಿ ಹಾಗೂ ಫೋರ್ ಜಿ ಡೇಟಾನೊಂದಿಗೆ ಇಪ್ಪತ್ತೆಂಟು ದಿನಗಳ ಕಾಲ Airtel to Airtel unlimited calls ಬಳಕೆಯಲ್ಲಿ ಇರುತ್ತವೆ. ಈ ಪ್ಲಾನ್ನ ಭಾಗವಾಗಿ ಫೋರ್ಟೀನ್ ಜಿಬಿ ಹಾಗೂ ಫೋರ್ ಜಿಬಿ ಡೇಟಾವನ್ನ ದಿನಕ್ಕೆ ಫೈವ್ ಹಂಡ್ರೆಡ್ ಎಂಬಿದಂತೆ ಇಪ್ಪತ್ತೆಂಟು ದಿನಗಳ ಕಾಲ ಬಳಕೆಯಲ್ಲಿ ಉಪಯೋಗಿಸಿಕೊಳ್ಳಬಹುದು. ಏರ್ಟೆಲ್ ನೀಡುತ್ತಿರುವ ಮತ್ತೊಂದು ಪ್ಲಾನ್ನ ಭಾಗವಾಗಿ ರೂಪಾಯಿ ಮುನ್ನೂರ ನಲವತ್ತೆಂಟು ಕೊಟ್ಟು ರಿಚಾರ್ಜ್ ಮಾಡಿಕೊಳ್ಳುವುದರ ಮೂಲಕ ಫೋರ್ಟೀನ್ ಜಿಬಿ ಡೇಟಾದೊಂದಿಗೆ ತಿಂಗಳು ಪೂರ್ತಿ ವಾಯ್ಸ್ ಕಾಲ್ ಮಾಡುವ ಅನುಕೂಲ ಇರುತ್ತದೆ. ಇದು ಇಪ್ಪತ್ತೆಂಟು ದಿನಗಳ ಕಾಲ ಆಫರ್ ಪೀರಿಯಡ್. ಈ ಇಪ್ಪತ್ತೆಂಟು ದಿನಗಳ ಆಫರ್ ಪೀರಿಯಡ್ ನಲ್ಲಿ ದೇಶದ ಯಾವುದೇ ನೆಟ್ವರ್ಕ್ ಆದರೂ ಕೂಡ ಕಾಲ್ಸ್ ಮಾಡಿಕೊಳ್ಳಬಹುದು. ಏರ್ಟೆಲ್ ಪ್ರೀಪೇಡ್ ಗ್ರಾಹಕರು ಮೈ ಏರ್ಟೆಲ್ ಆಪ್ ನಲ್ಲಿ ಹೋಗಿ ಬೆಸ್ಟ್ offers ಮೆನುನಲ್ಲಿ ಈ ಹೊಸ ಪ್ಲಾನ್ ಗಳನ್ನ ಹೊಂದಬಹುದು. ಏರ್ಟೆಲ್ ರೂಪಾಯಿ ಮುನ್ನೂರ ನಲವತ್ತೈದಕ್ಕೆ ಇಪ್ಪತ್ತೆಂಟು ಜಿಬಿ ಡೇಟಾ ಅನ್ನ ನೀಡುತ್ತಿದೆ. ಇದು ಒಂದು ದಿನಕ್ಕೆ ಒಂದು ಜಿಬಿ ಡೇಟಾದಂತೆ ನೀವು ಉಪಯೋಗಿಸಿಕೊಳ್ಳಬೇಕಾಗಿರುತ್ತದೆ. ಹಾಗೆಯೇ ಅನ್ಲಿಮಿಟೆಡ್ ವಾಯ್ಸ್ ಕಾಲ್ಸ್ ಸಹ ಮಾಡಿಕೊಳ್ಳಬಹುದು. ಈ ಒನ್ ಜಿಬಿ ಡೇಟಾ ಸಹ ಹಗಲು ಐದ್ನೂರು ಎಂಬಿ, ರಾತ್ರಿ ಐದ್ನೂರು ಎಂಬಿಗಳಂತೆ ಉಪಯೋಗಿಸಬೇಕಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.